ఇది పొద్దున్నే సాయంత్రం చెల్లు మోకాళ్ళ నొప్పులు, మోకాళ్ళ నొప్పులు కదా, నొప్పులకి ఇది మధ్యాహ్నం ఒకటి వేసుకొని మాత్రం మింగి పోయి తిని పారాడాల ఆయన. ఇది ఏమన్నా తలనొప్పి.
ನಮ್ಮ ಶಾಸಕರು ಸುಮಾರು ಅಂದರೆ 25-30 ವರ್ಷದಿಂದ ಶಾಸಕರಾಗಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಯಾವ ಶಾಸಕರು ಮಾಡಿಕೊಟ್ಟಿಲ್ಲ. ಬಡಬಗ್ಗರಿಗೆ, ಶಾಲಾ ಮಕ್ಕಳಿಗೆ ತುಂಬ ಅನುಕೂಲ ಆಗ್ತಾಯಿದೆ. ಪ್ಲಸ್ಸು ಈ ಒಂದು ವಿಚಾರದಲ್ಲಿ ಹೇಳಬೇಕು ಅಂದರೆ, ಈ ಮಧ್ಯಮ ವರ್ಗದವ್ರಿಗೆ ಶ್ರೀಮಂತರು ಎಲ್ಲ ನೋಡಿಸ್ಕೊಂಡು ಇನ್ನೊಂದು ಮತ್ತೊಂದು ಮಾಡ್ಕೊತಾರೆ. ನಮ್ಮಂಥ ಮಧ್ಯಮ ವರ್ಗದವರು, ಬಡವರು, ಕೂಲಿ ನಾಲಿ ಮಾಡೋರಿಗೆ ತುಂಬ ಅನುಕೂಲವಾಗಿದೆ. ತುಂಬ ಅದ್ಭುತವಾದಂಥ ಕಾರ್ಯಕ್ರಮ ಇದು. ಇದನ್ನು ಇದೇ ಥರ ಮಾಡಿಕೊಂಡು ಇನ್ನು ಮುಂದೆನೂ ಮಾಡಿ, ಇನ್ನೂ ದೊಡ್ಡ ದೊಡ್ಡದಾಗಿ ಮಾಡಿ, ಕಾರ್ಯಕ್ರಮಗಳು ಮಾಡಿ ಜನರ ಸೇವೆ ಆಗೋದಕ್ಕೆ ತುಂಬ ಅನುಕೂಲ ಆಗ್ತಾಯಿದೆ ಸರ್. ತುಂಬ ಒಳ್ಳೆ ಕಾರ್ಯಕ್ರಮ ಇದು. ಶಾಲಾ ಮಕ್ಕಳಿಗೆ ಬಟ್ಟೆ ಕೊಟ್ಟರು, ವಿದ್ಯಾಭ್ಯಾಸಕ್ಕೆ ಪೇಪರು, ಪೆನ್ನು, ಎಕ್ಸಸೈಸು ಎಲ್ಲ ಕೊಟ್ಟರು, ಸ್ಕಾಲರ್ಶಿಪ್ಪು, ತಿರ್ಗಾ ಅದೇನದು ಪ್ರತಿಭಾ ಪುರಸ್ಕಾರ ಟೈಪು ಎಲ್ಲ ಎಲ್ಲ ವಿಧದಲ್ಲೂ ಅನುಕೂಲ ಸರ್. ಇದು ತುಂಬ ಅನುಕೂಲ ಅಂದರೆ ಭಾರಿ ಅನುಕೂಲ ಇದೆ. ಒಂದು 25-30 ವರ್ಷದಿಂದ ಆಗಿರೋಂಥ MLAಗಳು ಯಾವ ಸಾಧನೆಯೂ ಮಾಡಿಲ್ಲ. ಈ ಥರ ಪ್ರತಿ ಊರಿಗೂ ಮನೆ ಮನೆಗೂ ಭೇಟಿಯಾಗಿ ಈ ಥರ ಕಾರ್ಯಕ್ರಮ ಯಾರೂ ಕೊಟ್ಟಿಲ್ಲ.
ಇದು ತುಂಬ ಅನುಕೂಲವಾಗಿದೆ ಸರ್.
ಹಳ್ಳಿಗಳಲ್ಲಿ ಬಡವರು ಏನಾದರೂ ಆರೋಗ್ಯ ಏನಾದರೂ ಸರಿ ಇಲ್ಲ ಅಂತಂದ್ರೆ ಹಾಸ್ಪಿಟ್ಲ್ಗಳಿಗೆ ಹೋಗ್ಬೇಕಾಗಿತ್ತು.
ತುಂಬ ಕಷ್ಟ ಆಗ್ತಿತ್ತು ಸರ್. ಸ್ವಂತ ಆಂಬುಲೆನ್ಸ್ ಮಾಡಿ
ಖರ್ಚು ಮಾಡಬೇಕಾಗಿತ್ತು. ಈಗ ಊರಲ್ಲೇ ಒಂದು ಶಿಬಿರವನ್ನ ಇಟ್ಕೊಂಡು ಈ
ಊರಲ್ಲಿ ನಮ್ಮ ಗ್ರಾಮ ಗೂಳಹಳ್ಳಿ, ಇಲ್ಲಿ ಉಚಿತ ಹಾಸ್ಪಿಟ್ಲಿ ಪ್ರದೀಪ್ ಈಶ್ವರ್ ಅವರು, ನಮ್ಮ MLA ಅವರು ಇಟ್ಕೊಂಡಿದ್ದಾರೆ. ಅವರಿಗೆ ತುಂಬ ಒಳ್ಳೆಯದಾಗಬೇಕು, ದೇವ್ರು ಇನ್ನೂ ಜಾಸ್ತಿ ಒಳ್ಳೆ ಬುದ್ಧಿ ಕೊಡಬೇಕು ಅಂತೇಳಿ ನಾವು ಕೋರ್ಕೊತಾ ಇದ್ದೀವಿ. ಇನ್ನು ನಮ್ಮ ಮಕ್ಕಳಿಗೆ ಇನ್ನೂ ಭವಿಷ್ಯ ಜಾಸ್ತಿ ಇದೆ, ಇನ್ನು ಮೆಡಿಕಲ್ ಪ್ರೂಫ್ ಎಲ್ಲ ಬೇಕು, ಅದೆಲ್ಲ ನಮ್ಗೆ ಇನ್ನೂ ಬೇಕು ಅಂತೇಳಿ ನಾವು ಕೋರ್ಕೊತಾ ಇದ್ದೀವಿ.
ಈಗ ನೀವು ಈ ಒಂದು ಆರೋಗ್ಯ ಶಿಬಿರದಿಂದ ನೀವು ಅದು ಇದೇ ಏನಾದರೂ ಹೆಲ್ತ್ ಹುಷಾರಿಲ್ಲ ಅಂತ ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಅಥವಾ ಚಿಕ್ಕಬಳ್ಳಾಪುರ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಹೋಗಿದ್ದಿದ್ರೆ ನಿಮಗೆ ತುಂಬಾ ದುಡ್ಡೆಲ್ಲ ಖರ್ಚಾಗ್ತಾ ಇತ್ತು. ಇವಾಗ ನಿಮ್ಮೂರಲ್ಲೇ ಆರೋಗ್ಯ ಶಿಬಿರ ಇಟ್ಟಿದ್ದಾರೆ.
ಖರ್ಚಾಗ್ತಾ ಇದೆ. ನಮ್ಮೂರಲ್ಲೇ ಇವಾಗ ಬಂದಿದ್ದಾರೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದ್ರ ಬಗ್ಗೆ ನಮಗೆ ತುಂಬ ಸಂತೋಷವಾಗಿದೆ. ಸಾರ್ ಬಂದು ನಮಗೆ ಎಲ್ಲ ಉಚಿತ ಫ್ರೀಗ ಮಾಡ್ತಾ ಇದ್ದಾರೆ, ಎಲ್ಲನೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಇನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ಇವಾಗ ಇವತ್ತಿನಿಂದ ನಾವು ಕೋರ್ಕೊತಾ ಇದ್ದೀವಿ.
ನಿಮ್ಮ ಹೆಸರಕ್ಕ?
ನಮ್ಮ ಹೆಸರು ಶಶಿಕಲಾ ಅಂತೇಳಿ.
ಯಾವೂರು?
ಗುಳ್ಳಳ್ಳಿ.